ಭಾರತ ಕ್ರಿಕೆಟ್ ತಂಡದ ಸ್ಟಾರ್ ಆಟಗಾರ ಕನ್ನಡಿಗ ಕೆಎಲ್ ರಾಹುಲ್ ಅವರು ತಮ್ಮ ಕನ್ನಡ ಅಭಿಮಾನದ ಮೂಲಕ ಕನ್ನಡಿಗರ ದಿಲ್ಲನ್ನ ಮತ್ತೊಮ್ಮೆ ಕದ್ದಿದ್ದಾರೆ. ಸದ್ಯ ಗಾಯದ ಸಮಸ್ಯೆಯಿಂದಾಗಿ ಇಂಗ್ಲೆಂಡ್ ವಿರುದ್ಧದ ಸರಣಿಯಿಂದ ಹೊರಗುಳಿದಿರುವ ರಾಹುಲ್ ಇದೀಗ ಭಾಷೆ ಮೇಲಿನ ಅಭಿಮಾನವನ್ನ ವ್ಯಕ್ತಪಡಿಸುವ ಮೂಲಕ ಕನ್ನಡ ಅಭಿಮಾನಿಗಳ ಹೃದಯವನ್ನ ಗೆದ್ದಿದ್ದಾರೆ. ಕನ್ನಡದ ಬಗ್ಗೆ ರಾಹುಲ್ ಅವರಿಗೆ ಇರುವಂತಹ ಅಭಿಮಾನದ ಈ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದ್ದು ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗಿದೆ. ಅದೇನಪ್ಪ ಅಂದರೆ, ಸ್ಟಾರ್ ಸ್ಪೋರ್ಟ್ಸ್ಗೋಸ್ಕರ I P L promo shoot ಮಾಡುವಂತಹ ಸಮಯದಲ್ಲಿ ಕನ್ನಡದ ಬಗ್ಗೆ ಕೆಎಲ್ ರಾಹುಲ್ ಅವರು ಮಾತನಾಡಿರುವಂತಹ ವಿಡಿಯೋ ಇದು. ವಿಡಿಯೋದಲ್ಲಿ ಡೈಲಾಗ್ ಶೀಟನ್ನು ತಂದಂತಹ ಹುಡುಗನೊಬ್ಬ ಕೆಎಲ್ ರಾಹುಲ್ ಅವರಿಗೆ ಕೊಡ್ತಾನೆ. ಅದನ್ನು ನೋಡಿದಂತಹ ಕೆಎಲ್ ರಾಹುಲ್ ಅವರು ಇಷ್ಟೊಂದು ಡೈಲಾಗ್ಸನ್ನು ಹೇಗೆ ನೆನ್ಪಿಟ್ಕೊಳ್ಳೋದು ಅಂತ ಕೇಳ್ತಾರೆ. ನಂತರ ಆ ಡೈಲಾಗ್ ಶೀಟನ್ನು ಓದ್ತಾ ಇರುವಾಗ match day promo English, match day promo Hindi, match day promo Kannada ಅಂತ ಕೆಎಲ್ ರಾಹುಲ್ ಅವರು ಹೇಳಿದಾಗ ಡೈಲಾಗ್ ಶೀಟನ್ನು ಕೊಟ್ಟಂತಹ ಹುಡುಗ ಕನ್ನಡ ಅಂತಾನೆ. ಅದು ಕನ್ನಡ ಅಲ್ಲ, ಕನ್ನಡ, ನಿಮಗೆ ಎಷ್ಟು ಸಲ ಹೇಳಬೇಕು ಅಂತ ಕೆಎಲ್ ರಾಹುಲ್ ಅವರು ಸಿಟ್ಟಾಗ್ತಾರೆ. ಕನ್ನಡ ಅಲ್ಲ, ಕನ್ನಡ ಅಂತ ಹೇಳುವಂತ ಆ ಹುಡುಗನ ಬಾಯಿಂದ ಮತ್ತೊಮ್ಮೆ ಕನ್ನಡ ಅಂತ ಹೇಳಿಸ್ತಾರೆ ಕೆಎಲ್ ರಾಹುಲ್. ಇದೇ ವಿಡಿಯೋ ಸದ್ಯಕ್ಕೆ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದ್ದು, ಕೆಎಲ್ ರಾಹುಲ್ ಅವರ ಕನ್ನಡ ಅಭಿಮಾನಕ್ಕೆ ಕನ್ನಡಿಗರು ಫಿದಾ ಆಗಿದ್ದಾರೆ. ಕೆಎಲ್ ರಾಹುಲ್ ಅವರೇ, ನಿಮ್ಮ ಮೇಲಿನ ಅಭಿಮಾನ ಮತ್ತಷ್ಟು ಹೆಚ್ಚಾಗ್ತಾ ಇದೆ ಅಂತ ಹಾಡಿ ಹೊಗಳಿದ್ದಾರೆ.